ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಷ್ಟ್ರವಂತರ ದುರಂತದ ಕಥೆ, ಮಹಾಪತನದ ಕಥೆ. ಈ ಕಥೆಯಲ್ಲಿ ಹಲವು ತಿರುವುಗಳಿವೆ. ಸ್ವಾತಂತ್ರ್ಯ ಬಂದ ಮೇಲೆ ಆ ರಾಷ್ಟ್ರ ಹಿಡಿದ ದಾರಿ, ದ್ವೇಷ, ಅಸೂಯೆ, ಇತಿಹಾಸದ ತಿರುಚುವಿಕೆ, ಇದೆಲ್ಲವೂ ಆ ರಾಷ್ಟ್ರದ ಇತಿಹಾಸದಲ್ಲಿ ದಾಖಲಾಗಿವೆ. ಈಗ ಆ ರಾಷ್ಟ್ರ ಪತನದ ಅಂಚಿಗೆ ಬಂದು ನಿಂತಿದೆ. ಅದು ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಯಾಕೆ ಈ ಸ್ಥಿತಿ ಬಂತು? ಅದಕ್ಕೆ ಇಬ್ಬರು ವೈಚಾರಿಕರು ಮಾತನಾಡಿದ್ದಾರೆ ಪಾಕಿಸ್ತಾನದವರು. ಅವರು ಶಕೀಲ್ ಚೌಧರಿ ಮತ್ತು ವಾಸಿಂ ಅಲ್ತಾಫ್. ಅವರಿಡೀ ಪಾಕಿಸ್ತಾನದ ದುರಂತ ಕಥೆಯನ್ನು ಬಿಡಿಸಿಟ್ಟಿದ್ದಾರೆ. ಇದು ಎಲ್ಲರಿಗೂ ಒಂದು ಪಾಠ ಅಂತ ನನಗೆ ಅನಿಸುತ್ತೆ. ಅಂದರೆ ಯಾವತ್ತೂ ಕೂಡ ಇನ್ನೊಂದು ರಾಷ್ಟ್ರದ ತಪ್ಪುಗಳನ್ನು ನಾವು ಅರ್ಥ ಮಾಡಿಕೊಂಡು ಆ ತಪ್ಪುಗಳನ್ನು ಮಾಡದಂತೆ ಇರುವುದೇ ಯಶಸ್ಸಿನ ಬಹುಮುಖ್ಯವಾದ ಒಂದು ಮೆಟ್ಟಿಲು. ಪಾಕಿಸ್ತಾನ ಮಾಡಿರುವ ತಪ್ಪುಗಳೇನಿದೆ ಅದನ್ನು ಭಾರತ ಎಂದೂ ಮಾಡಿಕೂಡದು, ಮಾಡುವುದಿಲ್ಲ ಅನ್ನೋ ವಿಶ್ವಾಸ ಕೂಡ ನನಗೆ ಇದೆ. ಆದರೆ ಇದೊಂದು ಎಚ್ಚರಿಕೆಯ ಗಂಟೆ. ಶಕೀಲ್ ಚೌಧರಿ ಮತ್ತು ಅಲ್ತಾಫ್ ಅವರು ಹಲವು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಯಾಕೆ ಪಾಠ ಅಂತ ನಾನು ಹೇಳ್ತೀನಿ ಅನ್ನೋದು, ಮೊದಲನೇದಾಗಿ ಪಾಕಿಸ್ತಾನದಲ್ಲಿ ಪತ್ರಿಕೆಗಳು ಬೆಂಕಿ ಹಚ್ತಾ ಇವೆ ಅಂತ. ಪತ್ರಿಕೆಗಳು ಭಾರತವನ್ನು ಟಾರ್ಗೆಟ್ ಮಾಡ್ತಾ, ಸತ್ಯವನ್ನು ಮರೆಮಾಚ್ತಾ ಸುಳ್ಳುಗಳನ್ನು ವಿಜೃಂಭಿಸ್ತವೆ ಅಂತ. ಆ ಬಗ್ಗೆ ಚೌಧರಿ ಅವರು ಹೇಳಿರುವ ಮಾತಿಲ್ಲಿದೆ.
अरे तो अखबारात जो हैं वो रिलीजियस ड्यूटी समझते हैं, पेट्रियाटिक ड्यूटी समझते हैं। जब भी इंडिया का जिक्र करना है, अजली दुश्मन और मक्कार दुश्मन। कोई उर्दू अखबार उठा के देख ली, जो मेजॉरिटी हमारी पढ़ती है, मक्कार दुश्मन, अजली दुश्मन, मक्कार दुश्मन, अजली दुश्मन।
हाफिज सईद कौन?
ಹಾಗೇನೆ ಇನ್ನೊಂದು ಪ್ರಶ್ನೆಯನ್ನು ಅವರು ಕೇಳ್ತಾರೆ ಅಲ್ತಾಫ್ ಅವರು, ಯಾಕೆ ನಮ್ಮ ಮೇಲೆ ಸಂಶಯ ಮತ್ತು ಸಿಟ್ಟು ಬರುತ್ತೆ ಅಂತಾದರೆ ಅದು ನಮ್ಮ ಟ್ರ್ಯಾಕ್ ರೆಕಾರ್ಡ್, ನಮ್ಮ ಇತಿಹಾಸ. ನಾವು ಮಾತನಾಡ್ತೀವಲ್ಲ, ಈ ಹಫೀಜ್ ಸೈಯದ್ ಯಾರು ಪ್ರಶ್ನಿಸ್ತಾರೆ ಅವರು. ಈ ಹಫೀಜ್ ಸೈಯದ್ ಉಗ್ರಗಾಮಿ ಅಂತ ಅವನನ್ನು ಗುರುತಿಸಿದ್ದು, ಭಯೋತ್ಪಾದಕ ಅಂತ ಗುರುತಿಸಿದ್ದು ಭಾರತ ಮೊದಲಲ್ಲ, ವಿಶ್ವಸಂಸ್ಥೆ. ಅವರು ಪಟ್ಟಿಯನ್ನು ನೀಡ್ತಾ ಹೋಗ್ತಾರೆ, ಎಷ್ಟು ಜನ You see that ಭಯೋತ್ಪಾದಕರು ಪಾಕಿಸ್ತಾನ 100ಕ್ಕೂ ಹೆಚ್ಚು ಭಯೋತ್ಪಾದಕರ ಪಟ್ಟಿ ವಿಶ್ವಸಂಸ್ಥೆ ಇದೆ, ವಿಶ್ವಸಂಸ್ಥೆ ಪಟ್ಟಿ ಮಾಡಿದೆ. ಆದರೆ ಭಾರತ ಹಾಗಲ್ಲ ಅನ್ನುವ ಮಾತನ್ನು ಅಲ್ತಾಫ್ ಹೇಳ್ತಾ ಹೋಗ್ತಾರೆ.
है? ये मुझे इसका जवाब दें कि ज़की रहमान लखवी कौन है, मसूद अजहर कौन है, ये कौन लोग हैं? हाफिज सईद को इंडिया ने टेररिस्ट करार नहीं दिया, हाफिज सईद को यूनाइटेड नेशंस ने टेररिस्ट करार दिया। 150 इंडिविजुअल्स और ऑर्गेनाइजेशंस हैं पाकिस्तान बेस्ड जो यूनाइटेड नेशंस की टेररिस्ट लिस्ट के ऊपर मौजूद हैं, इंडिया से एक भी नहीं है। तो क्या ये शर्म की बात नहीं है हमारे लिए?
ಅದ್ರ ಜೊತೆಗೆ ಇಬ್ಬರು ಮಾತನಾಡ್ತಾ ಹೇಳೋದು ಭಾಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಅವ್ರು ಹೇಳ್ತಾ ಇರೋದು, ಪಾಕಿಸ್ತಾನಕ್ಕೆ ಕಾಶ್ಮೀರವನ್ನು ಕೇಳುವ ಹಕ್ಕೇ ಇಲ್ಲ. ಯಾಕೆಂದರೆ ಯಾವಾಗ ಜುನಾಗಢ ಇತ್ತು, ಜುನಾಗಢ ರಾಜ್ಯ ಏನಿತ್ತು, ಯಾಕೆಂದರೆ ಅವಾಗ ಬ್ರಿಟಿಷರು ಭಾಳ ಸ್ಪಷ್ಟವಾಗಿ ಹೇಳಿದರು, ಭಾರತದಲ್ಲಿರುವ 500ಕ್ಕೂ ಹೆಚ್ಚು ಅನ್ಡಿವೈಡೆಡ್ ಇಂಡಿಯಾದಲ್ಲಿ ಅವರು ಯಾರು ಯಾವ ಪಾಕಿಸ್ತಾನ ಬೇಕೋ ಇಂಡಿಯಾ ಬೇಕೋ ಆಯ್ಕೆ ಮಾಡ್ಕೋಬೋದು ಅಂತ ಹೇಳಿದರು. ಸೊ ಅದನ್ನು ಪಾಕಿಸ್ತಾನ ಜುನಾಗಢ ರಾಜ್ಯವನ್ನು ಪಾಕಿಸ್ತಾನಕ್ಕೆ ಸೇರಿಸಿಕೊಳ್ಳುವಾಗ ಅದು ಒಪ್ಪಿಕೊಂಡಿದೆ. ಹೀಗಿರುವಾಗ ಕಾಶ್ಮೀರವನ್ನು ನೀವು ಹೇಗೆ ಪ್ರಶ್ನೆ ಮಾಡ್ತೀರಿ? ಕಾಶ್ಮೀರಕ್ಕೆ ಒಂದು ನೀತಿ, ಜುನಾಗಢಕ್ಕೆ ಒಂದು ನೀತಿನ? ಇದು ಬಹಳ ಮುಖ್ಯವಾದ ಪ್ರಶ್ನೆ.
इस नफरत के बगैर। तो ये नफरत हमें जरूरी चाहिए है। और हमारी टेक्स्ट बुक्स में आप देख लीजिए कि कितनी हेट्रेड है हिंदुओं के खिलाफ, इंडिया के खिलाफ, और इंटरेस्टिंगली बीजेपी के खिलाफ नहीं है अभी तक। आज हमें कांग्रेस बहुत अच्छी लगना शुरू हो गई है। हमारे प्राइम मिनिस्टर थे इमरान खान, उन्होंने कहा था ये गांधी का इंडिया नहीं है, ये नेहरू का इंडिया नहीं है। तो मैंने एक व्लॉग किया, मैंने उनसे पूछा, मैंने कहा जी फिर आप गांधी और नेहरू के खिलाफ जो नफरत है टेक्स्ट बुक्स में वही निकाल दीजिए। हमारे तो अखबारात जो हैं वो रिलीजियस ड्यूटी समझते हैं, पेट्रियाटिक ड्यूटी समझते हैं, जब भी इंडिया का जिक्र करना है अजली दुश्मन और मक्कार दुश्मन। कोई उर्दू अखबार उठा के देख ली, जो मेजॉरिटी हमारी पढ़ती है, मक्कार दुश्मन, अजली दुश्मन, मक्कार दुश्मन, अजली दुश्मन। आपने क्या मैसेज दिया इंडिया को? जब इंडिया ने प्रोटेस्ट किया जूनागढ़ के सेशन पे, तो हमारी स्टेट ने क्या जवाब दिया था? ये जी रूलर का हक है, जिसके साथ चाहे चला जाए। तो फिर भाई कश्मीर पे क्या गिला है आपका? आप जूनागढ़ का केस यूएन में लेके गए थे, उसको लड़िए। इमरान खान ने तो वैसे भी जूनागढ़ को दोबारा नक्शे में शामिल करवा दिया था पाकिस्तान के। तो अगर कश्मीर का राजा एक्सेशन करता है वो नाजायज है, और अगर जूनागढ़ का राजा जो है एक्सेशन करता है वो दुरुस्त है, आपने दुरुस्त करार दिया। तो भाई फिर लड़े ना केस जूनागढ़ का। Why are you wasting your time on Kashmir?
So ಆತಂಕಕಾರಿಯಾದದ್ದು ಇಲ್ಲಿ ಏನು ಅಂದರೆ, ಹಿಂದೂ ವಿರೋಧವನ್ನು ಪಠ್ಯ ಪುಸ್ತಕಗಳಲ್ಲಿ ಸೇರಿಸ್ತಾ ಬಂದಿದ್ದು.
ಅವರು ತಮ್ಮ ಅನುಭವ ಕೂಡ ಹೇಳ್ತಾರೆ ಅಲ್ತಾಫ್ ಅವರು. ನಾವೆಲ್ಲ ಹಿಂದೂಗಳು ಅಂತಂದರೆ ಇನ್ನು ಎಲ್ಲಿಂದಲೋ ಬಂದವರು, ಅವರು ಮಹಾನ್ ದುಷ್ಟರು, ಅಯೋಗ್ಯರು, ಅವರು ಮನುಷ್ಯರೇ ಅಲ್ಲ ಅನ್ನುವುದನ್ನು ನಮ್ಮ ತಲೆಯಲ್ಲಿ ತುಂಬಲಾಗಿತ್ತು. ಆದರೆ ಲೇಟರ್ ಸ್ಟೇಜ್ನಲ್ಲಿ ನಾವು ಜಗತ್ತಿಗೆ ತೆರೆದುಕೊಂಡ ಆಗ ನಮಗೆ ಗೊತ್ತಾಗಿದ್ದು ಹಿಂದೂಗಳು ನಮ್ಮಂತೆಯೇ ಮನುಷ್ಯರು ಅಂತ. ಅಂದರೆ ಪಾಕಿಸ್ತಾನದಲ್ಲಿ ಪಠ್ಯಪುಸ್ತಕ ಏನಿದೆ, ಆ ಪಠ್ಯಪುಸ್ತಕನೇ ಅವರ ಪತನಕ್ಕೆ ಮೊದಲ ಕಲ್ಪ್ರಿಟ್ ಅಂತ. ಇಡೀ ಜನಾಂಗವನ್ನು ಅಲ್ಲಿಯ ಪಠ್ಯಪುಸ್ತಕ ನಾಶಪಡಿಸಿತು. ಅವರ ಇತಿಹಾಸ ಪ್ರಾರಂಭವಾಗುವುದು ಮೊಘಲರಿಂದಲೇ. ಆ ಮೊಘಲರಿಂದ ಇತಿಹಾಸ ಪ್ರಾರಂಭ ಮಾಡಿ ಮೊಘಲರನ್ನ ಮಹಾನ್ ಅದ್ಭುತವಾದ ರಾಜರು ಅಂತ ಹೇಳ್ತಾ ಉಳಿದ ಇಂಡಿಯನ್ ಸಬ್ ಕಾಂಟಿನೆಂಟ್ ಅಂತ ನಾವೇನು ಹೇಳ್ತೀವಿ ಅದರ ಎಲ್ಲ ಇತಿಹಾಸವನ್ನು ತಿರುಚುವುದು ಅಥವಾ ಮುಚ್ಚುವುದು. ಒಂದು ಇತಿಹಾಸವನ್ನು ತಿರುಚುತ್ತಾ ಸುಳ್ಳನ್ನು ಸತ್ಯ ಅಂತ ಪ್ರತಿಬಿಂಬಿಸೋದು.
वो पाकिस्तानियों के लिए बैन है। तो कुछ इस हवाले से हमें सोल सर्चिंग की जरूरत है और इस चीज को देखना चाहिए। और बाकी जो चीमा साहब ने कहा जी कि वो उनके चैनल शुरू हो गए हैं और वो कर रहे हैं, बिल्कुल मैं एग्री करता हूं कि बहुत ज्यादा गुस्सा है, बहुत ज्यादा एक रेज आपको नजर आती है वहां पे। और उसकी वजह ये है कि हमारा ट्रैक रिकॉर्ड है, हमारा ट्रैक रिकॉर्ड है ये। आप इंडिया को छोड़ दें, इंडिया को एक साइड पे रख दें, आप देखें 2011 में एक इंडोनेशिया का टेररिस्ट जो था, जी आपने बड़े वैलिड पॉइंट्स रेज किए हैं। हम एक नेशनल सिक्योरिटी स्टेट हैं और नेशनल सिक्योरिटी स्टेट का जो नैरेटिव होता है ना, उसमें hatred for the out group जो है वो एक बहुत प्रोमिनेंटली आपको नजर आती है। यानी हमारी आप टेक्स्ट बुक्स उठा लें, हमारे आप तराने उठा लें, हमारे आप गाने उठा लें, हमारे आप हमारी फोकलोर आप उठा लें, तो सब में आपको एक हेट्रेड नजर आएगी टुवर्ड्स हिंदूज खास तौर पे। और ये चीज जो है ना, ये तो बचपन से ही हमारे यहाँ बच्चों के जहन में इनग्रेन कर दी जाती है। और हम तो जब छोटे थे तो हम तो ये समझते थे कि हिंदू जो है वो कोई और मखलूक होती है, शायद उसकी एक आंख होती है और उसके सर पे सींग होते हैं और वो बच्चों को पकड़ के ले जाता है, बच्चों को मार देता है। हमारा तो ये व्यू डेवलप हुआ था। वो तो बाद में आके जब मीडिया पेनिट्रेशन हुई, हमने देखना शुरू किया और हमारा एक्सपोजर हुआ। अब तो खैर सोशल मीडिया की एक मैं समझता हूँ बहुत बड़ी कंट्रीब्यूशन है कि हम अब उनके घरों तक हमारा एक राब्ता डेवलप हो चुका है, हम उन लोगों से मिलते हैं, बातें करते हैं, सब कुछ। तो अब हमें पता चला यार वो तो हमारे जैसे इंसान है। हमारे मीडिया ने तो कोई कसर नहीं छोड़ी थी और हमारे लीडरों ने कोई कसर नहीं छोड़ी थी उनको इनह्यूमन पोर्ट्रे करने में। तो ये तो हमारे यहाँ तो बाकायदा तौर पे हिंदू हेट्रेड जो है वो तो फॉर्मली और इनफॉर्मली ये इंडोक्ट्रिनेट की जाती है हमारे जहनों में बचपन से। आप ये देख लें जो आपने अभी अल्फाज इस्तेमाल किए कि अय्यार और मक्कार हिंदू ने रात की तारीकी का फायदा उठाते हुए हमला कर दिया, अचानक हमला कर दिया। 65 की जंग की आप कोई भी आप दास्तान अगर पढ़ें जो हमारे यहाँ छपी है तो वो उसका आगाज ही यहाँ से होता है। तो बाकी जहां तक सेंसरशिप का तल्लक है, चीमा साहब अभी बता रहे थे इस बारे में, तो हमारे यहाँ तो आपको पता है यूट्यूब बैन हो गई थी, हमारे यहाँ फेसबुक बैन कर दी गई थी, हमारे यहाँ इस वक्त ट्विटर जो है हमारे अपने लोगों के लिए बैन है। इंडिया ने तो बैन किया है पाकिस्तानियों की जो प्रोडक्ट्स हैं उनको इंडिया में बैन किया है कि हमारे लोग ना देखें, हमने तो अपने लोगों के लिए बैन कर दिया।
ಜೊತೆಗೆ ಮೊಘಲ್ ಮತ್ತು ಮುಸ್ಲಿಂ ಇತಿಹಾಸವನ್ನು ಅತಿ ಹೆಚ್ಚು ನಮ್ಮದೇ ಶ್ರೇಷ್ಠ ಅಂತ ಹೇಳ್ತಾ ಉಳಿದ ಎಲ್ಲ ಧರ್ಮಗಳನ್ನು ತಿರಸ್ಕರಿಸುವುದು. ಅವರು ಸೆಕೆಂಡ್ ಹ್ಯಾಂಡ್ ಸಿಟಿಜನ್ ಟೈಪ್ ಅದು. ಅರ್ಥ ಆಯ್ತಾ ಇದರ ಸಮಸ್ಯೆ ಏನು ಅಂತ? ಭಾರತದಲ್ಲೂ ಈಗ ಇಂತಹ ಸ್ಥಿತಿ ನಿರ್ಮಾಣ ಆದರೆ ನಮ್ಮದೆಲ್ಲವೂ ಶ್ರೇಷ್ಠ, ಉಳಿದವ್ರದ್ದೆಲ್ಲ ಕನಿಷ್ಠ. ಒಳಗಡೆ ದೇಶ ಒಡಿತಾ ಹೋಗುತ್ತೆ, ಒಳಗಡೆ ದೇಶದ ಒಳಗಡೆ ಉರಿ ಹೊತ್ಕೊಳ್ಳುತ್ತೆ. ಯಾಕೆಂದರೆ ದೇಶ ಅನ್ನುವುದು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದುದಲ್ಲ, ದೇಶದ ಕಲ್ಪನೆ ಬೇರೆ. ಆದರೆ ನಮ್ಮದು ಶ್ರೇಷ್ಠ ಶ್ರೇಷ್ಠ ಅಂತ ಯಾವ ಹಂತಕ್ಕೆ ಹೋಗಿ ತಲುಪಿದ್ದೀವಿ ಅಂತ ನಾನು ಅದನ್ನ ಇನ್ನೊಂದು ಸಂದರ್ಭದಲ್ಲಿ ಮಾತನಾಡಬೇಕು. ಈಗ ಸುಮ್ಮನೆ ರೆಫರೆನ್ಸಿಗೆ ಹೇಳ್ತೀನಿ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರು ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಗೋ ಸಗಣಿ ಏನಿದೆಯಲ್ಲ ಅದನ್ನು ಸೇರಿಸಿ ಅದರಿಂದ ಬಣ್ಣ ಹೊಡೆಸ್ತಾರೆ. ಎಲ್ಲ ಸರ್ಕಾರಿ ಕಚೇರಿಗೆ ಸಗಣಿ ಬಣ್ಣ, ತಲೆ ಒಳಗಡೆ ಸಗಣಿ ಇರೋರಿಗೆ ಸಗಣಿ ಮಾತ್ರ ಕಾಣುತ್ತೆ. ಇನ್ನು ಇದೇ ಸ್ಥಿತಿ ಮುಂದುವರೆದ್ರೆ UPಗೆ ಯಾರು ಗೆಸ್ಟ್ ಬಂದರೆ ಕಾಫಿ ಟೀ ಜ್ಯೂಸ್ ಕೊಡೋ ಹಾಗಿಲ್ಲ, ಗೋಮೂತ್ರ. ಯೋಗಿ ಅದನ್ನೇ ಮಾಡ್ತಾರೆ ಅವರು, ಅನುಮಾನನೇ ಬೇಕಾಗಿಲ್ಲ. ಅಂತ 1000 ವರ್ಷದ ಹಿಂದಿನ ದಡ್ಡ ಶಿಖಾಮಣಿಯವರು. ಅವರಿಗೆ ಆಧುನಿಕತೆ ಇನ್ನೊಂದು ಯಾವ ಜ್ಞಾನವೂ ಇದ್ದಂತೆ ನನಗೆ ಕಾಣಲ್ಲ. ಅಲ್ರಿ, ಯಾರೋ ಹೋಗ್ಬಿಟ್ಟು ಬಿಲ್ಡಿಂಗಿಗೆಲ್ಲ ಹೋಗ್ಬಿಟ್ಟು ಸಗಣಿ ಹೊಡೆಸ್ತಾರೆ ಅಂದ್ರೆ ಹಳೆ ಕಾಲದಲ್ಲಿ ಯಾವಾಗ ಹೊಡಿತಿದ್ರು ಸಗಣಿನ? ನೆಲಕ್ಕೆ ಸಗಣಿಯಲ್ಲಿ ಸಾರಿಸ್ತಾ ಇದ್ರು, ಕ್ರಿಮಿಕೀಟಕ ಬರಲ್ಲ.
ಅದರ ಜೊತೆಗೆ ಯಾವುದೂ ಬರೆದಿಲ್ಲ ಕಾಲಕ್ಕೆ ಗೋಡೆಗೆ ಸಗಣಿಯನ್ನು ಇದನ್ನು ಮಾಡಿಬಿಟ್ಟು ಹೊಡಿತಾ ಇದ್ರು. ಈಗ ಅದೇ ಕಾಲಕ್ಕೆ ಯೋಗಿ ಕರ್ಕೊಂಡು ಹೋಗ್ತಿದ್ದಾರೆ. ಇದೆಲ್ಲ ಯುಸಿ ಒಂದೊಂದೇ ಹೆಜ್ಜೆಗಳು ಅಂತ ನನಗೆ ಅನಿಸುತ್ತೆ. ಸೊ ಈ ಒಂದು ಪಠ್ಯಪುಸ್ತಕಗಳು ಹಿಂದೂ ವಿರೋಧಿವನ್ನು ಸತತವಾಗಿ ಹಾಕ್ತಾ ಹಾಕ್ತಾ ಆ ಮಕ್ಕಳಲ್ಲಿ ಸಣ್ಣ ವಯಸ್ಸಿನಿಂದಲೇ ವಿಷವನ್ನು ತುಂಬಲಾಗುತ್ತೆ, ಅವ್ರನ್ನ ಕೋಮುವಾದಿಯನ್ನು ಮಾಡಲಾಗುತ್ತೆ. ಆ ಕಾರಣಕ್ಕೆ ಕೋಮುವಾದಿಗಳ ಸಂಖ್ಯೆ ಹೆಚ್ಚಿರುವುದಕ್ಕೆ ಅದೇ ಕಾರಣ. ಅವರನ್ನ ಸೆಕ್ಯುಲರ್ ಆಗಿ ಬೆಳೆಸುವುದಕ್ಕೆ ಪಾಕಿಸ್ತಾನ ಯಾವ ಯತ್ನವನ್ನು ಮಾಡಿಲ್ಲ ಅಂತಾರೆ ಅಲ್ತಾಫ್. ಸೊ ಇದನ್ನು ನ್ಯಾಷನಲ್ ಸೆಕ್ಯೂರಿಟಿ ಸ್ಟೇಟ್ ಅನ್ನುವ ಹೆಸರಿನಲ್ಲಿ ಅವ್ರು ಕರೀತಾರೆ. ಈ ನ್ಯಾಷನಲ್ ಸೆಕ್ಯೂರಿಟಿ ಸ್ಟೇಟ್ ಅನ್ನುವುದರ ಅಪಾಯ ಏನು ಗೊತ್ತಾ? ಹೇಟ್ರೆಡ್ನೆಸ್. ನ್ಯಾಷನಲ್ ಸೆಕ್ಯೂರಿಟಿ ಸ್ಟೇಟ್ ಅನ್ನುವ ಈ ಪರಿಕಲ್ಪನೆ ಹಿಟ್ಲರ್ ಕಾಲದಿಂದ ಬಂತು. Hitler did it. National security is ultimate ಅಂತ ಆ ನ್ಯಾಷನಲ್ ಅನ್ನುವ ವ್ಯಾಖ್ಯೆಯನ್ನೇ ಬೇರೆ ಹಂತಕ್ಕೆ ತಗೊಂಡು ಹೋಗ್ಬಿಟ್ಟು ಉಳಿದವರನ್ನೆಲ್ಲ ವಿರೋಧ ಮಾಡ್ತಾ ಮಾಡ್ತಾ ಹತ್ಯಾಕಾಂಡ ಮಾಡೋದು, ಯಹೂದಿಗಳನ್ನ ಅದನ್ನೇ ಮಾಡಿದ್ದು, ಸಂಪೂರ್ಣ ನಾಶಪಡಿಸೋದು, ಯಾಕಂದರೆ ನ್ಯಾಷನಲ್ ಸೆಕ್ಯೂರಿಟಿ ಅಂತ. ಸೊ ಪಾಕಿಸ್ತಾನದಲ್ಲಿ ಬೆಳೆದದ್ದು ಇದೇನೆ, ನ್ಯಾಷನಲ್ ಸೆಕ್ಯೂರಿಟಿ ಸ್ಟೇಟ್ ಅಂತ. ಇದನ್ನು ನಾನು ಹೇಳುವ ಮಾತುಗಳನ್ನೆಲ್ಲ ನೀವು ಭಾರತದ ಜೊತೆ ಹೋಲಿಸಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಹೋಲಿಕೆ ಮಾಡಿ, ಪಾಕಿಸ್ತಾನದ ತಪ್ಪು ಹೆಜ್ಜೆಗಳು ಯಾವುದು ಅನ್ನೋದು ಗುರುತಿಸುವ ಯತ್ನ ಮಾಡಿ. ಆಗ ಭಾರತ ತಪ್ಪು ಹೆಜ್ಜೆಯನ್ನು ಇಟ್ಟರೆ ನಮಗೆ ಅರ್ಥ ಆಗುತ್ತೆ. ಅದನ್ನು ಕೇವಲ ಪಾಕಿಸ್ತಾನದಲ್ಲಿ ನಡೆದಿದ್ದು ಅಂತ ನೀವು ಬಿಟ್ಟರೆ ಪ್ರಾಬ್ಲಮ್ will start. ಅದೇ ಹೆಜ್ಜೆಯನ್ನು ಭಾರತದಲ್ಲೂ ಇಡಬಹುದು ಅಂತ. ಸೊ ಈ ಒಂದು ನ್ಯಾಷನಲ್ ಸೆಕ್ಯೂರಿಟಿ ಸ್ಟೇಟ್ ಆಗಿರುವ ಕಾರಣಕ್ಕಾಗಿಯೇ ಅಲ್ಲಿ ಮಕ್ಕಳಲ್ಲೇನೆ ವಿಷವನ್ನು ತುಂಬಲಾಗುತ್ತೆ. ಅದು ಕೋಮು ವಿಷ, ಅನ್ಯಧರ್ಮೀಯರನ್ನು ಹೇಟ್ ಮಾಡೋವಂಥದ್ದು, ಅನ್ಯಧರ್ಮೀಯರನ್ನು ಕನ್ವರ್ಟ್ ಮಾಡೋವಂಥದ್ದು, ಅವರನ್ನು ಬೆದರಿಸುವಂಥದ್ದು, ಅವರ ಹೆಣ್ಣುಮಕ್ಕಳನ್ನು ಎತ್ತಾಕೊಂಡು ಹೋಗುವಂಥದ್ದು. ಇದು ಒಟ್ಟಾರೆ ಯಾವ ಪರಿಣಾಮವನ್ನು ಬೀರಿದೆ ಗೊತ್ತಾ ನಿಮಗೆ? ಪಾಕಿಸ್ತಾನದಲ್ಲಿ ಬಡವರು, ಅತಿ ಬಡವರು, ಅದು ಬಿಟ್ಟರೆ ಶ್ರೀಮಂತರಿದ್ದಾರೆ. ಈ ಮಧ್ಯಮ ವರ್ಗ ಅನ್ನೋದೇನಿದೆ ಇಂಡಿಯಾದಲ್ಲಿ, ಆ ಮಧ್ಯಮ ವರ್ಗ ಅನ್ನುವುದೇ ಇಲ್ಲ. ಅತಿ ಶ್ರೀಮಂತರು ಒಂದು 5 to 8% ಇದ್ದಾರೆ, ಉಳಿದವರು ಎಲ್ಲ ಬಿಲೋ ಪಾವರ್ಟಿ ಲೈನ್ ಅಂತ, ಬಡವರು, ಅತಿ ಬಡವರು. ಯಾಕೆಂದರೆ ಅವರ ಒಳಗಡೆ ಒಂದು ತಮ್ಮ ಧರ್ಮ ಶ್ರೇಷ್ಠ ಅನ್ನುವ ಅದನ್ನು ಹೇಳ್ತಾ ಇನ್ನೊಂದು ಧರ್ಮವನ್ನು, ಎಸ್ಪೆಷಲಿ ಹಿಂದೂ ಧರ್ಮವನ್ನು ಟಾರ್ಗೆಟ್ ಮಾಡ್ತಾ ಬಂದರು. ಹೀಗಾಗಿ ಅತಿ ಹೆಚ್ಚು ಕೋಮುವಾದಿ ಮನಸ್ಸುಗಳನ್ನು ಅಲ್ಲಿ ಸೃಷ್ಟಿಸಲಾಗಿದೆ.
ಅತಿ ಹೆಚ್ಚು ಕೋಮುವಾದಿ ಮನಸ್ಸುಗಳಿವೆ ಅಲ್ಲಿ. ಸೊ ಹೀಗಾಗಿ ಇಡೀ ರಾಷ್ಟ್ರ ಅದು ಪತನದ ಅಂಚಿಗೆ ಬಂದು ನಿಂತಿದೆ. ಇದನ್ನೇ ನಾನು ಮಹಾಪತನ ಅಂತ ಕರಿತೀನಿ. ಇದೊಂದು ಮಹಾಪತನ. ಈಗ ಭಯ, ಆತಂಕ ಎಲ್ಲ ಪಾಕಿಸ್ತಾನದಲ್ಲಿದೆ, ಜೀವ ಭಯ ಇದೆ. ಸೊ ನಮ್ಮ ದೇಶವನ್ನು ನಾವು ಉಳಿಸಿಕೊಳ್ಳೋದಕ್ಕೆ ಆಗುತ್ತಾ ಇಲ್ವೋ ಅನ್ನೋ ಭಯ ಇದೆ. ಅಲ್ಟಿಮೇಟ್ಲಿ ಈಗ ಅವರು ನಂಬಿದ್ದೇನು ಗೊತ್ತಾ? ಅಲ್ಲ ಬಂದು ನನ್ನನ್ನು ಉಳಿಸ್ತಾನೆ ಅಂತ. ಇದು ದೇವರ ನಡುವಿನ ಜಗಳ ಅಲ್ಲ ಕಣ್ರಿ. ಅಲ್ಲಾನೂ ಉಳಿಸಲ್ಲ, ರಾಮನೂ ಉಳಿಸಲ್ಲ, ಕೃಷ್ಣನೂ ಉಳಿಸಲ್ಲ. ಇದು ಎರಡು ರಾಷ್ಟ್ರಗಳ ನಡುವಿನ ಯುದ್ಧ. ಈ ಯುದ್ಧದಲ್ಲಿ ನೀವು ಯಾವಾಗ ದೇವರನ್ನ ಎಳತಾ ಇರ್ತೀರಿ, ನೀವು ಅಯೋಗ್ಯರು ಅಂತ ಲೆಕ್ಕ. ಈಗ ಪಾಕಿಸ್ತಾನ ದೇವರನ್ನ ಎಳತರ್ತಾ ಇದೆ. ಅದರ ಅರ್ಥ ಇಷ್ಟೇ, ದೇವರಾದರೂ ನನ್ನ ರಕ್ಷಿಸ್ತಾರ. ಯಾಕೆಂದರೆ ದೇವರು ಕೂಡ ಅವರನ್ನು ರಕ್ಷಿಸಲಾಗದ ಸ್ಥಿತಿಗೆ ಅವರು ಹೋಗಿದ್ದಾರೆ. ಈ ಒಂದು ಅಲ್ಲಿದ್ದಂಥ ಹಿಂದೂ ಹೇಟ್ರೆಡ್ನೆಸ್ ಏನಿತ್ತು ಪಾಕಿಸ್ತಾನದ ಸ್ವಾತಂತ್ರ್ಯ ನಂತರ ಬಂದಿದ್ದು, ಅದನ್ನು ಯಾವ ದೇವರು ಮೆಚ್ಕೊಳ್ಳಲ್ಲ. ಹಾಗೆಯೇ ಮುಸ್ಲಿಂ ಹೇಟ್ರೆಡ್ನೆಸ್ ಇಂಡಿಯಾದಲ್ಲಿದ್ದರೆ ಯಾವ ದೇವರು ಒಪ್ಕೊಳ್ಳಲ್ಲ. ದೇವರು ಅನ್ನುವ ಪರಿಕಲ್ಪನೆ ಹಾಗೆ, ಆತ ಪಕ್ಷಪಾತಿಯಲ್ಲ, ದೇವರು ಕೋಮುವಾದಿಯಲ್ಲ. ದೇವರಿಗೆ ಎಲ್ಲರೂ ಕೂಡ ದೇವರ ಮಕ್ಕಳೇ. ದೇವರು ಅನ್ನೋದು ಒಂದು ಪವರ್, ಎಲ್ಲರೂ ಒಂದೇ. ಸೊ ಈಗ ಪಾಕಿಸ್ತಾನದಲ್ಲಿ ಚರ್ಚೆ ನಡೀತಾ ಇದೆ, ಅದು ಕೊನೆಯ ಒಂದು ಮಾತನ್ನು ಹೇಳಿ ಮುಗಿಸ್ಬೋದು ಅನ್ಸುತ್ತೆ. ಸೊ ಯಾಕೆ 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 ಇಂಡಿಯಾದವ್ರು ನಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕೆ ನಮ್ಮ ಮೇಲೆ ಸಿಟ್ಟು ಅಂತ. ಅದಕ್ಕೆ ಅಲ್ತಾಫ್ ಅವರು ಉತ್ತರ ಕೊಡ್ತಾರೆ. ಅದಕ್ಕೆ ಕಾರಣ ನಮ್ಮ ಟ್ರ್ಯಾಕ್ ರೆಕಾರ್ಡ್. ನಮ್ಮ ಟ್ರ್ಯಾಕ್ ರೆಕಾರ್ಡ್ ಸರಿ ಇಲ್ಲ. ನಾವು ಸದಾ ಭಯೋತ್ಪಾದಕರನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದೇವೆ. ಅದು ನೋಡಿ. ಸೊ ಇದನ್ನು ತೋರಿಸೋದಕ್ಕೆ ನಾನು ಇನ್ನೂ ಒಂದು ಕಾರಣ ಇದೆ. ಅದೇನು ಅಂದರೆ, ಆರೋಗ್ಯಪೂರ್ಣ ಮನಸ್ಸುಗಳು ಎಲ್ಲ ದೇಶದಲ್ಲೂ ಇರ್ತವೆ. ಇಂಡಿಯಾದಲ್ಲಿ, ಪಾಕಿಸ್ತಾನದಲ್ಲಿ, ಎಲ್ಲ ಕಡೆ. ಅದರಿಂದ ಇಡೀ ಒಂದು ದೇಶವನ್ನು ನೀವು ತಿರಸ್ಕರಿಸೋಕ್ಕಾಗಲ್ಲ. ಈ ರೀತಿ ಮಾತನಾಡೋದು ಇಂಡಿಯಾದಲ್ಲಿ ಸಾಧ್ಯ ಇದೆಯೋ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಇಂಡಿಯಾದಲ್ಲಿ ಈ ರೀತಿ ಮಾತನಾಡ್ಬೋದು ಆಲೋಚನೆ ಮಾಡಿಬಿಡಿ. ಆದರೆ ಪಾಕಿಸ್ತಾನದಲ್ಲಿ ಇವರು ಮಾತನಾಡಿದ್ದಾರೆ. ಅಲ್ಲೂ ಆರೋಗ್ಯಪೂರ್ಣ ಮನಸ್ಸುಗಳಿವೆ. ಆದ್ದರಿಂದ ಇಡೀ ದೇಶವನ್ನು ಇನ್ನೊಂದು ಹೊಣೆಪಟ್ಟಿಯನ್ನು ಹಚ್ಚಿ ದೇಶದ ಜನರು ಎಲ್ಲರನ್ನ ತಿರಸ್ಕರಿಸುವಂಥದ್ದು. ನಾನು ನೋಡ್ತಾ ಇದ್ದೆ ಅದು ಚಾನಲ್ ಪಾಕಿಸ್ತಾನ ಅಂತ. ಅಲ್ಲಿ ಆಡಳಿತ ವರ್ಗ, ಭಯೋತ್ಪಾದಕರು ಅವ್ರನ್ನ ಟೀಕಿಸಿ ಸಾಮಾನ್ಯ ಜನರನ್ನು ನೀವು ಪಾಕಿಸ್ತಾನ, ಅಲ್ಲಿರುವುದೆಲ್ಲ ಪಾಪಿಗಳು ಅನ್ನೋದು ಏನು ತೋರಿಸುತ್ತೆ ಅಂದರೆ ನಿಮ್ಮ ಮನಸ್ಸಿನ ಒಳಗಡೆ ಪಾಪ ಇದೆ. ನಮ್ಮ ಇಡೀ ಕನ್ನಡ ಚಾನಲ್ಗಳು ಪಾಕಿಸ್ತಾನ ಅನ್ನೋ ಶಬ್ದವನ್ನು ಬಳಸ್ತಿದ್ವಿ.
ಅಲ್ಲೂ ಕೂಡ ಆರೋಗ್ಯಪೂರ್ಣವಾದ ತಮ್ಮ ಪ್ರಭುತ್ವವನ್ನು, ತಮ್ಮ ಇತಿಹಾಸವನ್ನು ವಿಮರ್ಶಿಸುವ ಜನರಿದ್ದಾರೆ ಅನ್ನೋ ಕಾರಣಕ್ಕಾಗಿಯೂ ನಾನು ಇದನ್ನು ತೋರಿಸಿದ್ದೇನೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಮತ್ತೆ ಮಾತನಾಡೋಣ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವೇನೇ ಅನ್ನದಾತರು. ರಾಜ್ಕುಮಾರ್ ಹೇಳಿದ ಹಾಗೆ ನಾನು ರಾಜ್ಕುಮಾರ್ ಅಂದರೆ ಇಷ್ಟ. ಸೊ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.
वो एबटाबाद से पकड़ा गया था, जिसने 202 बंदे मारे थे ये बाली में, वो जो बाली में अटैक्स हुए थे खालिद शेख मोहम्मद यहाँ पिंडी से पकड़ा गया, निसार रोड से।
जी।
अबू जुबैदा फैसलाबाद से पकड़ा गया, अहमद कांसी डीजी खान से पकड़ा गया, यूसुफ रमजी इस्लामाबाद से पकड़ा गया। हाफिज सईद कौन है? ये मुझे इसका जवाब दें कि ज़की रहमान लखवी कौन है, मसूद अजहर कौन है, ये कौन लोग हैं? हाफिज सईद को इंडिया ने टेररिस्ट करार नहीं दिया, हाफिज सईद को यूनाइटेड नेशंस ने टेररिस्ट करार दिया। 150 इंडिविजुअल्स और ऑर्गेनाइजेशंस हैं पाकिस्तान बेस्ड जो यूनाइटेड नेशंस की टेररिस्ट लिस्ट के ऊपर मौजूद हैं, इंडिया से एक भी नहीं है। तो क्या ये शर्म की बात नहीं है हमारे लिए?